ಪಿತೃಪಕ್ಷದಲ್ಲಿ ಶ್ರಾದ್ಧ ಮಾಡುವುದರ ಮಹತ್ವವೇನು? ಶ್ರಾದ್ಧವಿಧಿಯು ಹಿಂದೂ ಧರ್ಮದ ಒಂದು ಮಹತ್ವಪೂರ್ಣ ಅಂಗವಾಗಿದೆ ಮತ್ತು ಅದರ ವೈದಿಕ ಆಧಾರವಾಗಿದೆ. ನಮ್ಮ ಕುಟುಂಬದ ಪೂರ್ವಜರು, ಪಿತೃಗಳು ನಮಗಾಗಿ ಏನೆಲ್ಲಾ ಮಾಡಿದ್ದಾರೋ ಅದರ ಋಣ ತೀರಿಸುವುದು ಅಸಾಧ್ಯವಾಗಿದೆ. ಆದರೆ ನಾವು ಅವರಿಗಾಗಿ ಪೂರ್ಣ ಶ್ರದ್ಧೆಯಿಂದ ಯಾವ ಕರ್ಮವನ್ನು ಮಾಡುತ್ತೇವೋ ಅದನ್ನು ಶ್ರಾದ್ಧ ಎಂದು ಕರೆಯಲಾಗುತ್ತದೆ. ಶ್ರಾದ್ಧ ಎಂದರೆ ನಮ್ಮ ಪಿತೃಗಳನ್ನು ಕೃತಜ್ಞತೆಯೊಂದಿಗೆ ಸ್ಮರಿಸುವುದು. ವ್ಯಕ್ತಿಯ ಮೃತ್ಯುವಿನ ನಂತರ ಅವರ ಆತ್ಮಕ್ಕೆ ಸದ್ಗತಿ ಸಿಗಬೇಕು, ಅದಕ್ಕಾಗಿ ಶ್ರಾದ್ಧ ಮಾಡುವುದು ಅವಶ್ಯಕವಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳು ಯಮಲೋಕದಿಂದ ನಮ್ಮ ಮನೆಗೆ ಬರುತ್ತಾರೆ. ಪಿತೃಪಕ್ಷದಲ್ಲಿ ಒಂದು ದಿನ ಪಿತೃಗಳಿಗಾಗಿ ತರ್ಪಣ ನೀಡುವುದರಿಂದ ಅವರು ವರ್ಷಪೂರ್ತಿ ತೃಪ್ತರಾಗಿರುತ್ತಾರೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಮಹಾಲಯ ಶ್ರಾದ್ಧ ಮಾಡಲಾಗುತ್ತದೆ. For more information, visit Sanatan dot org. ಶ್ರಾದ್ಧ`ವೇ ಶ್ರದ್ಧೆಯಾಗಿದೆ. ಬನ್ನಿ, ಪಿತೃಪಕ್ಷದಲ್ಲಿ ವಿಧಿವತ್ತಾಗಿ ಶ್ರಾದ್ಧ ಮಾಡಿ ಪಿತೃಋಣ ತೀರಿಸಿ.